ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel Tales by Savitashree Kannada. ಇವತ್ತು ನಿಮಗೆ ನಾ ಏನು ಹೇಳ್ಬೇಕು ಅನ್ಕೊಂಡಿನಿ ಅನ್ನೋದು ಆಲ್ರೆಡಿ ನಿಮಗೆ ಗೊತ್ತಿರ್ತೈತಿ. ಈ ಬ್ರಹ್ಮ ಕಮಲದ ಬಗ್ಗೆ ಹೇಳ್ಬೇಕು ಅನ್ಕೊಂಡಿನಿ ಇವತ್ತು. ಆ್ಯಕ್ಚುಲಿ ನಾ ಮೊದಲೊಂದು ಗಿಡ ಹಚ್ಚಿದ್ನಿ ಇದನ್ನು, ಅದು ಯಾಕೋ ಬಿಸಿಲು ಜಾಸ್ತಿ ಆಗಿ ಕಾಣಿಸ್ತೈತಿ, ಅದು ಹೂನು ಕೊಡಲಿಲ್ಲ, ಸರಿಯಾಗಿ ಬೆಳಿಲಿಲ್ಲ ಅದು. ಆಮೇಲೆ ನಮ್ಮ ಮಮ್ಮಿ ಇನ್ನೊಂದು ಪ್ಲ್ಯಾಂಟ್ ಮಾಡಿಕೊಟ್ರು ಮತ್ತು ನನಗೆ. ಆಲ್ರೆಡಿ ಅಲ್ಲೇ ಮಗ್ಗಿನ ಬಿಟ್ಟಿದ್ವು ಅವು ಎರಡು, ಅದನ್ನು ತೊಗೊಂಬಂದು ನಾವೀಗ ಗಿಡ ನಮ್ಮ ಮನೆಯೊಳಗೆ ನೆಡ್ಸಾಕತ್ತೀವಿ. ಈಗ ಮಣ್ಣು ಎಲ್ಲ ಈ ಪಾಟ್ ಒಳಗಿನ ಮಣ್ಣೆಲ್ಲ ಟೈಟ್ ಆಗಿತ್ತು, ಇದನ್ನು ಒಂದು ಸ್ವಲ್ಪ ಲೂಸ್ ಮಾಡಬೇಕಾಗಿತ್ತು. ಆಮೇಲೆ ಕೆಲವೊಂದು ಪ್ಲ್ಯಾಂಟ್ನು ಚೇಂಜ್ ಮಾಡಬೇಕಾಗಿತ್ತು ಪಾಟ. ಹೀಗಾಗಿ ನಮ್ಮ ಮಮ್ಮಿ ಕೊಟ್ಟಿದ್ದ ಗಿಡ, ಇದು ಬ್ರಹ್ಮ ಕಮಲದ ಗಿಡನೂ ಅದನ್ನು ಒಂದು ಪಾಟ್ನ್ಯಾಗ ನಾವು ಹಾಕಬೇಕಾಗಿತ್ತು. ಆಮೇಲೆ ದಾಸವಾಳ ಹೂವಿನ ಗಿಡನೂ ಹಾಕಬೇಕಾಗಿತ್ತು. ಊರಿಂದ ಬಂದು ಮರುದಿವ್ಸನ ನಾವು ಈ ಕೆಲಸ ಸ್ಟಾರ್ಟ್ ಮಾಡ್ಕೊಂಡಿದ್ವಿ. ನನ್ನ ಮಗನೂ ಇನ್ನೂ ಇದ್ದಲ್ಲ, ಹಾಗಾಗಿ ಅವ್ನ ನಾ ಮಾಡಾಕತ್ತಿದ್ರೆ ಸಾಕು, ಅವ್ನು ಬಿಡಿಸಿ ತಾನ ಮಾಡಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾನವ. ಅವ ಇವತ್ತೆಲ್ಲ ಅವನನ್ನ ನಂಗೆ ಈ ರೀಪ್ಲಾಂಟೇಶನ್ ಎಲ್ಲನೂ ಮಾಡಿಕೊಟ್ಟು ನನಗೆ. ಹಂಗೆ ಗಿಡಗಳು ಚಲೋ ತಂಗೆ ಬರ್ಬೇಕಂದ್ರೂ ಈ ಥರ ನೀವು ಮ್ಯಾಲ ಮ್ಯಾಲ ಈ ಮಣ್ಣೆಲ್ಲ ಲೂಸ್ ಮಾಡಬೇಕು. ಮ್ಯಾಲಿಂದೆಲ್ಲ ಮಣ್ಣು ಸ್ವಲ್ಪ ಈ ಥರ ನೀವು ಲೂಸ್ ಮಾಡಿದ್ರಂದ್ರೆ ಗಿಡ ಬೇರು ಚಂದಂಗೆ ಇಳಿತಾವು, ಗಿಡನೂ ಚಂದಂಗೆ ಬರ್ತಾವು. ಹಂಗೆ ಇನ್ನೊಂದು ನಿಮ್ಗೆ ಇನ್ನೊಂದು ಈ ಗಿಡಗಳು ಚಂದಂಗೆ ಬೆಳಿಬೇಕಾದ್ರೆ ಇನ್ನೊಂದು ಏನು ಹೇಳ್ಬೇಕಂದ್ರೆ, ಈ ತರಕಾರಿ ನೀರು, ಆಮೇಲೆ ಬ್ಯಾಳಿ ಕಾಳು ಎಲ್ಲ ತೊಳ್ದದ ನೀರು, ಅಕ್ಕಿ ತೊಳ್ದದ ನೀರೆಲ್ಲನೂ ನಾನು ಪ್ರತಿಯೊಂದನ್ನು ಗಿಡಕ್ಕೆ ಹಾಕ್ತಿರ್ತೇನೆ. ಹಂಗೆ ಈ ಬಾಳೆ ಸಿಪ್ಪಿ, ಆಮೇಲೆ ಈರುಳ್ಳಿ ಸಿಪ್ಪಿ ಎಲ್ಲ ಕಲೆಕ್ಟ್ ಮಾಡಿ ಅದಕ್ಕೆ ನೀರು ಹಾಕಿ ಅದ್ರೊಳಗೆ ಒಂದು ಸ್ವಲ್ಪ ದಿವ್ಸ ಬಿಟ್ಟು ಆ ನೀರೆಲ್ಲ ಇದಕ್ಕೆ ಹಾಕ್ತಿರ್ತೇನೆ. ಹಂಗೆ ಬಯೋ ಎಂಜನ್ ಅಂತ ಹೇಳಿ ಮಾಡೀನಿ ನಾನು. ಈ ಮೋಸಂಬಿ ಹಣ್ಣು ಆಮೇಲೆ ನಿಂಬೆ ಹಣ್ಣು ಹಾಕಿ ಸ್ವಲ್ಪ ಬೆಲ್ಲ ಹಾಕಿ ನೀರು ಹಾಕಿ ಒಂದು 3 ತಿಂಗಳು ಇಟ್ಟು ಬಿಡ್ಬೇಕು ಅದನ್ನು. ಅದು ಆಲ್ರೆಡಿ ಅದೆಲ್ಲ ಬಯೋ ಎಂಜನ್ ರೆಡಿ ಆಕೈತಿ. ಹಂಗೆ ನೀವು ಮುಂದೆ ಅದನ್ನು ಒರೆಸ್ಕೊಂಡು ಹೋಗ್ಬೇಕು. ಅದ್ರ ಒಂದು ಸ್ವಲ್ಪ ನೀರು ತೆಗೆದು ಹಾಕಿದ್ರೆ ಸಾಕು, ಅದು ಬಯೋ ಎಂಜನ್ ತಾನ ಆಟೋಮೆಟಿಕ್ ತಾನ ರೆಡಿ ಆಗಾಕತ್ತದ ಒಂದು ತಿಂಗಳಿಗೊಮ್ಮೆ. ಫಸ್ಟಿಗೆ ಅಷ್ಟೇ 3 ತಿಂಗಳು ಬೇಕು ಅದಕ್ಕೆ ಅದು ರೆಡಿ ಆಗ್ಬೇಕಾರ. ಅದರಿಂದನೂ ಗಿಡಗಳಿಗೆ ಭಾಳ ಹೆಲ್ಪ್ ಆಕೈತಿ. ಅದನ್ನು ನೆಕ್ಸ್ಟ್ ಟೈಮ್ ನಿಮ್ಗೆ ಅದು ಡಬ್ಬಿ ತೋರಿಸ್ತೇನೆ ನಾನು ನಿಮಗೆ ಯಾವ ಥರ ನಾ ಮಾಡಿಟ್ಟೀನಿ ಅಂತೇಳಿ. ಇದನ್ನು ಒಂದು ದಾಸವಾಳ ಗಿಡನೂ ನಾವು ಹಚ್ಚೋದಿತ್ತು. ಹಂಗೆ ಇವತ್ತು ನಿಮ್ಗೆ ಬ್ರಹ್ಮ ಕಮಲದ ಬಗ್ಗೆನೂ ಸ್ವಲ್ಪ ಹೇಳ್ತೇನೆ ಇವತ್ತು. ಬ್ರಹ್ಮ ಕಮಲದ ಬಗ್ಗೆ ನಾ ಏನು ಫಸ್ಟ್ ತಿಳ್ಕೊಂಡಿರಲಿಲ್ಲ. ಅಂದ್ರೆ ಫಸ್ಟ್ ಟೈಮ್ ನನಗೆ ಹೂ ಆದಾಗ ಏನು ಮಾಡ್ಬೇಕಂತನೂ ಗೊತ್ತಿರಲಿಲ್ಲ. ಅವಾಗ ಸಡನ್ ನಮ್ಮ ತಂಗಿ ರಾತ್ರಿ 9ಕ್ಕೆ ಫೋನ್ ಹಚ್ಚಿದ್ಲು, Brahma Kamal ಅರಳ್ಯಾವ ನೋಡಕ್ಕ, ಮತ್ತು ರಾತ್ರಿನ ಅರಳೆ ಮುಂಜಾನೆನ ಬಾಡ್ತಾವವು ನೋಡು ಅಂತಂದ್ಲು. ಇಲ್ಲ 6 ಗಂಟೆಗೆ ನೋಡಿ ನಾನು, ಇನ್ನೂ ಏನು ಆಗಿಲ್ಲ ಅಂತಂದಿದ್ದು ನಾನು. ಇಲ್ಲ 8 ಗಂಟೆಗೆ ಮ್ಯಾಲೆ ಅರಳ್ತತೆ ಅದು, ನೋಡಿ ನೀನು, ಇಲ್ಲಿಕಂದ್ರೆ ಬೆಳಗ್ಗೆ ನಿನ್ಗೆ ಪೂಜೆ ಮಾಡೋಕ್ಕಾಗಂಗಿಲ್ಲ, ಬೆಳಗ್ಗೆ ಬಾಡಿರ್ತೈತೆ ಅಂದ್ಲು. ಆಮೇಲೆ ಹೋಗಿ ನೋಡ್ತನು, ಶಾಕ್ ಆತು ನನಗೆ. ಎಷ್ಟು ಖುಷಿ ಆತಂದ್ರೆ ಅದನ್ನು ನೋಡಿ, ಆ Brahma Kamal ಒಳಗಿಂದ ಕುಸುರೆಲ್ಲ ನೋಡಿ ಎಷ್ಟು ಖುಷಿ ಆತಂದ್ರೆ ನನಗೆ ಇಡೀ ಬ್ರಹ್ಮಾಂಡನ ನೋಡ್ದಂಗೆ ಆತು ಒಳಗೆ. ಅಷ್ಟು ನೋಡಕ್ಕೆ ಅಷ್ಟು ಚಂದ ಇತ್ತು, ಅಷ್ಟು ಸುವಾಸನೆನೂ ಇತ್ತು. ಭಾಳ ಖುಷಿ ಆಯ್ತು ನಂಗೆ. ನಿಮ್ಗೆ ಆಮೇಲೆ ತೋರಿಸ್ತೀನಿ ಹೂನು ನಾನು. ಈ Brahma Kamal ಫಸ್ಟ್ ಟೈಮ್ ಮನೆಯೊಳಗೆ ಹಚ್ಚಿದಾಗ ಅರಳಿದಾಗ ಮುತ್ತೈದೆಯರಿಗೆ ಮಾಡ್ಬೇಕಂತ ಪೂಜೆ ಮಾಡ್ಬೇಕಂತ ನನಗೆ ಏನೂ ಅದ್ರ ಬಗ್ಗೆ ಐಡಿಯಾ ಇರಲಿಲ್ಲ. ಸಡನ್ನಾಗಿ ಅದ್ರ ಬಗ್ಗೆ ಸ್ವಲ್ಪ ತಿಳ್ಕೊಂಡೆ ಅಷ್ಟೇ ನಾನು. ನನಗೆ 9:30 ಅರಳಿದಾಗ ಆ ಟೈಮ್ದಾಗ ಮುತ್ತೈದೆಯರಿಗೆ ಮಾಡೋಕ್ಕೂ ಆಗಂಗಿಲ್ಲ, ಸಡನ್ನಾಗಿ ಎಲ್ಲ ರೆಡಿ ಮಾಡ್ಕೊಳಕ್ಕೆ ಹೋಗಂಗಿಲ್ಲ. ನನಗೆ ಅವತ್ತು ಅರಳ್ತೈತೆ ಗೊತ್ತಿದ್ರೆ ಬೆಳಗ್ಗೆನ ಪ್ರಿಪೇರ್ ಮಾಡ್ಕೊಂಡ್ಬಿಡ್ತಿದ್ನೆಲ್ಲ. ನಮ್ಮ ತಂಗಿ ಹೇಳಿ ನಾಳೆ ಬೆಳಗ್ಗೆ ಮಾಡ್ತೇನೆ ನಾನು, ಈ ಊಟನೂ ಆಗೈತೆ ನಂದು, ಪೂಜೆ ಹೆಂಗೆ ಮಾಡಲಿ ಅಂತನ್ನಿ. ಇಲ್ಲ ಅದು ಬೆಳಗ್ಗೆ ಬಾಡ್ತತಿ, ನೀ ಈಗ ಮಾಡ್ಬೇಕದು ಪೂಜೆ ಅಂತ ಅಂದ್ಲಕ್ಕಿ. ಸಡನ್ನಾಗಿ ಮನೆ ಒಳಗೆ ಇರುವಂಥವಷ್ಟ ಪುಟಾಣಿ ಸಕ್ಕರೆ ತೊಗೊಂಡು ನೈವೇದ್ಯ ಮಾಡಿ ಪೂಜೆ ಮಾಡಿಬಿಟ್ನಿ. ನೆಕ್ಸ್ಟ್ ಟೈಮ್ ನೋಡಿದ್ರೆ ಆತಂತ ಹೇಳಿ. ಅದ್ರ ಬಗ್ಗೆ ಆಮೇಲೆ ನಾನು ಸರ್ಚ್ ಮಾಡೋಕೆ ಸ್ಟಾರ್ಟ್ ಮಾಡೀನಿ, ಇದ್ರ ಬಗ್ಗೆ ವಿಶೇಷತೆ ಏನೇನು ಅಂಥೇಳಿ. ಅದ್ರ ಬಗ್ಗೆ ಭಾಳ ನನಗೆ ಎಷ್ಟು ತಿಳ್ಕೊಂಡಿನಿ ನಿಮ್ಮ ಜೋಡಿ ಶೇರ್ ಮಾಡ್ಕೋತೇನೆ ನಾನು. ಈ Brahma Kamal ಸಾಮಾನ್ಯವಾಗಿ ಏನಿರ್ತೈತಿ, ಇದು ರಾತ್ರಿ ಅರಳ್ತೈತಿ ಅನ್ನೋದೊಂದು ಗೊತ್ತಾತು. ಸಾಮಾನ್ಯ ಹೂಗಳೆಲ್ಲ ಹೆಂಗಿರ್ತಾವಂದ್ರ ಬೆಳಿಗ್ಗೆ ಸೂರ್ಯ ಬಂದ ತಕ್ಷಣನ ಅರಳ್ತಿರ್ತಾವು. ಇದೇನಾಗಿತ್ತಂದ್ರ ಒಂಥರ ರಾತ್ರಿ ಅರಳೋದಂದ್ರೆ ವಿಶೇಷವಾಗಿ ಇದ್ರ ಹೆಸರು ಅದಕ್ಕೆ ರಾತ್ರಿ ರಾಣಿ, ಆಮೇಲೆ ವೈಟ್ ಇರೋದ್ರಿಂದ ಶ್ವೇತ ಕಮಲ ಅಂತ ಹೇಳಿನೂ ಕರೀತಾರಂತ. ಇದ್ರ ಬಗ್ಗೆ ಹಂಗೆ ತಿಳ್ಕೊಂಡು ನಾನು. ಆಮೇಲೆ ವರ್ಷದಾಗ 2ರಿಂದ 4 ಸರಿ ಅಷ್ಟೇ ಬೆಳೀತೈತೆ ಈ ಕಡೆ ನಮ್ಮ ಕಡೆ ಬಯಲು ಸೀಮೆದಾಗ. ಆ ಕಡೆ ಈ ಶೀತಲ ಪ್ರದೇಶದೊಳಗದು, ಉತ್ತರಾಖಂಡ್ ಒಳಗದು ಜಾಸ್ತಿನ ಬೆಳಿತಾರಂತವ್ರು. ಅವ್ರೊಂಥರ ಹೆಂಗಂದ್ರೆ ಇದ್ರದ್ದು ರಸ ಆಮೇಲೆ ಕಷಾಯ ಎಲ್ಲನೂ ತಗೋತಾರಂತವ್ರು. ಅಷ್ಟು ಅದರಿಂದ ಭಾಳ ಉಪಯೋಗಗಳು ತಗೋತಾರವರು. ಮತ್ತು ಹಂಗೆ ಇದು ಎಲ್ಲಿ ಅರಳ್ತೈತಲ್ಲ ಅಲ್ಲಿ ಸಂಪತ್ತು ಜಾಸ್ತಿ ಜಾಸ್ತಿ ಇರ್ತೈತಂತ ಅದೊಂದು ನಂಬಿಕೆ ಅಂತ. ಮತ್ತು ಇದೊಂದು ದೇವ ಪುಷ್ಪ. ಹಿಂದೂ ಸನಾತನ ಧರ್ಮದಾಗ ಇದಕ್ಕೊಂದು ವಿಶೇಷವಾದ ಸ್ಥಾನ ಕೊಟ್ಟಾರು. ವೈದ್ಯಕೀಯ ಗುಣಗಳಂತೂ ಸಾಕಷ್ಟು ಅದಾವ. ಹಂಗೆ ಪ್ರಾಣ ಕೊಡುವ ಪುಷ್ಪನು ಅಂತಾರತ್ತ ಇದಕ್ಕೆ. ಇದ್ರಕ್ಕೆ ಇನ್ನೊಂದು ಏನು ಸ್ಟೋರಿ ಐತಂದ್ರೆ, ಈ ಗಣಪತಿ ಸ್ಟೋರಿ ಕೇಳಿರಲ್ಲ ನೀವೆಲ್ಲರೂ. ಈ ಗಣಪತಿ ಮುಖ ಈ ಪರಮಾತ್ಮ ತೆಗ್ದಾಗ ಅದಕ್ಕೊಂದು ಆನೆ ಮುಖ ಏನು ತಂದು ಹಚ್ತಾರಲ್ಲ, ಆ ಟೈಮ್ದಾಗ ಪ್ರಾಣ ಬರೋ ಟೈಮ್ದಾಗೂ ಇದನ್ನ ಅವಾಗ ಇದ್ರ ರಸ ತೆಗೆದು ಲೇಪನ ಮಾಡಿದ್ರಂತ. ಅವಾಗ ಗಣಪತಿ ಪ್ರಾಣ ವಾಪಸ್ ಬಂತತ್ತ. ಅದೊಂದು ದೊಡ್ಡ ಸ್ಟೋರಿ ಐತಿ. ಹಂಗೆ ಈ ಬ್ರಹ್ಮ ಹುಟ್ಟಿದ್ದನು ಈ ಕಮಲದೊಳಗನ. ಈ ವಿಷ್ಣುವಿನ ನಾಭಿಯಿಂದ Brahma Kamal ಹುಡ್ತತಂತ, ಅದ್ರೊಳಗೆ ಈ ಬ್ರಹ್ಮ ಹುಟ್ಟತಾನಂತ. ಹಂಗಾಗಿ Brahma Kamal ಅಂತ ಹೆಸರು ಬಂದೈತಿ ಇದಕ್ಕೆ. ಯಾವತ್ತೂ ಬ್ರಹ್ಮನ ಕೈಯಾಗ ರಾರಾಜಿಸ್ತಂತಿದು. ಇದ್ರ ಬಗ್ಗೆ ನಾನು ಇಷ್ಟು ತಿಳ್ಕೊಂಡಿದ್ನಿ. ಹಂಗೆ ಈ ಹೂ ನೋಡಾಕರ ಎಷ್ಟು ಖುಷಿ ಅಂದ್ರೆ, ಈಗ ನಿಮಗೆ ಮೊಗ್ಗದಾವಲ್ಲ, ಇದು ಹಚ್ಚಿದ್ರ ಪ್ಲೇನ ನಾನು ಈ ಗಿಡ ಎಲ್ಲ ರೆಡಿ ಮಾಡಿ ಇಟ್ಟಿನ ತೋರ್ಸಾಕ್ತೀನಿ ನಿಮ್ಗೆ. 4 ದಿವಸ ಆದ ನಂತರ ಅರಳಿದ್ದು ತೋರಿಸ್ತೀನಿ ನಿಮಗೆ. ಅದನ್ನು ನಾನು ಬೆಳಗ್ಗೆ ನಮ್ಮ ಸಿಸ್ಟರ್ ಫೋನ್ ಹಚ್ಚಾರ, ನಾನು ಹೋಗಿ ಕೂತ್ನೆಲ್ಲ ನಾ ಮ್ಯಾಲ, ಈ ಪೂಜಾನು ಮರೆತ್ನಿ ಎಲ್ಲಾನು ಮರೆತ್ನಿ, ಹೋಗಿ ಅದ್ರ ಮುಂದೆ ಕುತ್ಕೊಂಡ್ಬಿಟ್ನಿ, ವಿಡಿಯೋ ಮಾಡ್ಕೋತನ ಕೂತ್ಬಿಟ್ನಿ. ನಂಗೆ ಎಷ್ಟು ವಿಡಿಯೋ ಮಾಡಿದ್ರು ಅದೊಂದು ಹೂ ಮಾಡಬೇಕಲ್ಲ. 2 ಹೂ ಅರಳಿದ್ದು ಆ್ಯಕ್ಚುಲಿ ಅವು, ಒಂದು ಸ್ವಲ್ಪ ಇನ್ನೂ ಅರಳಿದಿಲ್ಲ ಫುಲ್ಲ, ಒಂದಂತೂ ಫುಲ್ ಅರಳಿ ಬಿಟ್ಟಿತ್ತು 9ಕ್ಕೆ.
ಇದು ನಮ್ಮದು ದಡ್ಡಿ ಕಡೆ ಇಷ್ಟೆಲ್ಲ ಹೂವು ಹಚ್ಚಿದ್ದು ನೀವು ಆಲ್ರೆಡಿ ನೋಡಿರ್ತೀರಿ. ಈ ವಿಡಿಯೋ ಫಸ್ಟಿಗೆ ಹಾಕಿನ ನಾ ಒಂದ್ಸಲ, ಇನ್ನೊಂದ್ಸಲ ನಾ ಯಾವುದಕ್ಕೂ ವಿಡಿಯೋ ಮಾಡಾಕತ್ತಿದ್ನಿ, ಅದಕ್ಕೂ ಇದನ್ನು ಹಾಕಿದ್ನಿ. ಅವತ್ತನ ಅಲ್ಲಿನೂ ಸ್ವಲ್ಪ ಗಿಡಗಳು ಹಚ್ಚು ಇದ್ದು ಹೋಗಿ ಅಲ್ಲಿನೂ ಸ್ವಲ್ಪ ಹಚ್ಚೆ ನಾನು ವಿಡಿಯೋ ಮಾಡಿದ್ನಿ ಇದನ್ನು. ಮಲ್ಲಿಗೆ ಹೂವಿನ ಕಂಟಿ ಆಮೇಲೆ ಏನೇನೋ ಕೊಟ್ಟಿದ್ರು ನಮ್ಮವ್ವಾರು, ಅದೆಲ್ಲ ಕೂಡ ನಾನು ಇಲ್ಲೇ ಹಚ್ಚಿದ್ನಿ. ಈ ಗಿಡಗಳು ಹುಚ್ಚಂತರೂ ಜಾಸ್ತಿ ಐತೆ ನನಗೆ ಹಚ್ಚೋದು ಮಾಡೋದು. ನಾ ಎಷ್ಟು ಬ್ಯುಸಿ ಇದ್ರೂ ಅವನು ನೋಡ್ಕೋತನು ಕೆಲವೊಂದು. ಆದರೂ ಇವನ್ನೆಲ್ಲ ಕಟಿಂಗ್ ಮಾಡಬೇಕಾಗಿತ್ತು, ನಂಗೆ ಮಾಡೋಕ್ಕಾಗಿರಲಿಲ್ಲ. ಈ ಜನವರಿ ಫೆಬ್ರವರಿ ಒಳಗನ ಕಟಿಂಗ್ ಮಾಡಿಬಿಡ್ಬೇಕು, ಇಲ್ಲಾಂದ್ರೆ ಇವಾಗ ಶ್ರಾವಣ ಬಂತಲ್ಲ, ಇನ್ನು ಹೂ ಕೊಡಂಗಿಲ್ಲ ಹೂ ಕಟಿಂಗ್ ಮಾಡಿಬಿಟ್ರೆ. ಅದಕ್ಕಾಗಿ ನಾ ಇವತ್ತು ಇದು ಕಟಿಂಗ್ ಮಾಡಕ್ಕೆ ಹೋಗಿಲ್ಲ ಇವನೇನು. ಹಂಗೆ ಇನ್ನೂ ಜಾಸ್ತಿ ಜಾಗಿದ್ರೆ ಇನ್ನೂ ಜಾಸ್ತಿ ಮಾಡ್ಬೇಕನ್ನೋ ಆಸೆ ಐತಿ, ನೋಡೋಣ ನೆಕ್ಸ್ಟ್ ಬರೋದಿಂದಾಗ. ಹಂಗೆ ಈ Brahma Kamal ಬಗ್ಗೆ ಹೇಳಾಕತ್ತಿದ್ನಲ್ಲ, ಅದು ಸಿಂಪಲ್ಲಾಗೇನ ಪೂಜೆ ಮಾಡಿಬಿಟ್ಟು ನಾನು. ನೈಟೆಲ್ಲ ನಂಗೆ ರೆಡಿ ಮಾಡ್ಕೊಳಕ್ಕೂ ಆಗಲಿಲ್ಲ ಅಷ್ಟೊತ್ತಿನಾಗ. ಅದನ್ನ ನೋಡಿ ಅಷ್ಟು ಖುಷಿ ಆಯ್ತು ನನಗೆ. ನೀವು ಅದು ಹಚ್ಚೋದನ್ನು ಭಾಳ ಈಸಿ ಐತಿ Brahma Kamal. ಹೆಂಗಂದ್ರೆ ಬರೀ ಎಲೆ ತಂದು ನೀವು ಕಟ್ ಮಾಡಿ ಹಚ್ಬೋದು ನೀವು, ಆ ಥರ ಐತದು. ಎಲೆ ತಂದ್ರೆ ಎಲೆ ಒಳಗನ ಬೆಳಿತೈತಿ. ಅದೊಂದು ವಿಶೇಷವಾದ ಗಿಡ, ಗಿಡಗತೆ ನಾರ್ಮಲ್ ಗಿಡದ ಗತೆ ಎಲ್ಲ ಕಾಣಂಗಿಲ್ಲ ಅದು. ಎಲೆ ಹಚ್ಚಿದ್ರೆ ಎಲೆ ಒಳಗೆ ಎಲೆ, ಎಲೆ ಒಳಗೆ ಎಲೆ ಎಷ್ಟು ಚಂದ ಬೆಳಿತೈತಿ ಅದು. ಗಿಡ ಮಾಡೋದು ಭಾಳ ಈಸಿ ಐತಿ. ಅದಕ್ಕೆ ಮತ್ತು ಬಿಸಿಲು ಜಾಸ್ತಿ ಬೇಕಾಗಿಲ್ಲ ಮತ್ತು ಅದಕ್ಕೆ. ಇಲ್ಲಿ ನೋಡ್ರಿ, ನೀವು ಹೂ ತೋರ್ಸಾಕತ್ತೀನಿ ನಿಮಗೆ. ಈ ನೋಡ್ರಿ ಒಳಗೆ ಎಷ್ಟು ಚಂದ ಕಾಣಿಸ್ತೈತಿ ನಿಮ್ಗೆ. ನಿಮ್ಗೆ ಹೇಳತ್ತಿಲ್ಲ, ಈ ಬಿಸಿಲು 30% ಇದ್ರೆ ಅಷ್ಟು ಸಾಕು ಇದಕ್ಕೆ, ಜಾಸ್ತಿ ಬಿಸಿಲು ಬೇಕಾಗಿಲ್ಲ. ನಾ ಸ್ವಲ್ಪ ಇಲ್ಲಿ ನೆರಳು ಬರೋ ಜಾಗದಾಗನ ಇಟ್ಟೀನಿ ಇದನ್ನು. ನೀವು ಹಂಗೆ ಹಚ್ಚಿದ್ರಂದ್ರೆ ಸ್ವಲ್ಪ ನೆರಳು ಒಳಗನ ಇಡ್ಬೇಕು ಅದನ್ನು. 3 ದಿವಸ ಅಂತೂ ನೀವು ಹಚ್ಚಿದ 3 ದಿನ ಅಂತೂ ಕಂಟಿನ್ಯೂವರ್ಸ್ ಆಗಿ ಒಂದೊಂದು ಗ್ಲಾಸ್ ನೀರು ಹಾಕಿ 3 ದಿವ್ಸನೂ ಅದನ್ನು ನೀರು ಹಾಕೋತಾ ಇರ್ರಿ. ಆಮೇಲೆ ಒಂದಿನ ಬಿಟ್ಟು ಒಂದಿನ ಹಾಕೋತಿರ್ರಿ, ಅದು ಗಿಡ ಚಂದಂಗೆ ಬರ್ತೈತಿ. ಈ ಮನೆಯೊಳಗೆ ವಾಸ್ತು ಪ್ರಕಾರವಾಗಲಿ ಇವೆಲ್ಲ ಅಲೋವೆರಾ ಇವೆಲ್ಲ ಗಿಡ ಇರ್ಬೇಕಂತಾರ. ನಾ ಮನಿ ಪ್ಲ್ಯಾಂಟ್ ಇವೆಲ್ಲ ನಾನು ಸ್ವಲ್ಪ ಹಾಕೀನಿ. ಇನ್ನೂ ಜಾಸ್ತಿ ಮಾಡ್ಬೇಕನ್ನೋ ಆಸೆ ಐತಿ, ಮೇಂಟೆನೆನ್ಸ್ ಮಾಡೋಕೆ ಆಗ್ಲಾರ್ಕ ಇವೆಷ್ಟದ ಅಷ್ಟನ್ನ ನಾ ಮುಂದುವರ್ಸ್ಕೊಂಡು ಹೊಂಟೀನಿ ಈಗ ಸದ್ಯಕ್ಕೆ. ಇವೆರಡು ಗಿಡ ಆಗಿದ್ದು, ಒಂದು ಸಣ್ಣದಾಗಿತ್ತು, ಅದಿನ್ನೂ ಅರಳಿರಲಿಲ್ಲ, ಒಂದು ಫುಲ್ ಅರಳಿ ಬಿಟ್ಟಿತ್ತು ಒಂದು. ಖುಷಿಗೆ ಏನು ನಂಗೆ ಅಷ್ಟು ಇದೇ ಇರಲಿಲ್ಲ, ಅಷ್ಟು ಖುಷಿಯಾಗಿತ್ತು. ಎಲ್ಲಾರನ್ನೂ ಕರ್ದು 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 ತೋರ್ಸಾಕತ್ತಿದ್ನಿ, ನೋಡಿ ಬರ್ರಿ ನಮ್ಮ ಮನೆಯೊಳಗೆ ಗಿಡ ಆಗೈತೆ ಅಂತ ಹೇಳಿ. ಅಷ್ಟು ಖುಷಿ ಆಯ್ತು ನನಗೆ. ಈ ಒಳಗೆ ನೋಡುವಾಗೆಲ್ಲ ಎಷ್ಟು ಖುಷಿ ಆಕಿತ್ತಂದ್ರೆ ನನಗೆ ವಿಶೇಷವಾದ ಹೂ ಇದೊಂದು, ಹೂವಿನ ರಾಜನ ಅಂತ ಹೇಳ್ಬೋದು ಇದು. ಉತ್ತರ ಕನ್ನಡದಾಗ ಏನದು ಪುಷ್ಪಗಳ ರಾಜ ಅಂತನ ಅಂತಾರಂತ ಇದಕ್ಕೆ. ಅಷ್ಟು ಖುಷಿ ಆಯ್ತು. ನಮ್ಮಲ್ಲಿನೂ ಎಲ್ಲ ಕಡೆನೂ ಬೆಳ್ಸಾಕ ಸ್ಟಾರ್ಟ್ ಮಾಡ್ಯಾರ ಈಗ. ನಮ್ಮ ಮನೆಯೊಳಗೂ ಫೈನಲಿ ಆತು. ಒಂದು ವರ್ಷದಿಂದನ ಕಾದಿದ್ ನಾನು, ಅವು ಆಗಿರಲಿಲ್ಲ ಅವಾಗೆಲ್ಲ, ಆ ಗಿಡನೂ ಎಲ್ಲ ಹಾಳಾಗಿತ್ತು. ಅದಕ್ಕೆ ಮತ್ತೊಂದು ಹೊಸ ಗಿಡ ಮಾಡಿಕೊಟ್ಟಿದ್ರು ನಮ್ಮ ಮಮ್ಮಿ.
ಈ ಗಿಡನೂ ಈಗ ಇದನ್ನ ಏನು ಕಾಪಾಡ್ಕೊಂಡು ಹೋಗ್ಬೇಕು ನಾ ಅಷ್ಟ. ಬಿಸಿಲಿದ್ದಾಗ ಒಂದು ಸ್ವಲ್ಪ ಇದನ್ನ ನೆರಳಿಗೆನ ಇಡ್ಬೇಕಾದಷ್ಟು. ಸಿಂಪಲ್ಲಾಗಿ ಪೂಜೆ ಮಾಡೀನಿ, ಪುಟಾಣಿ ಸಕ್ಕರೆ ನೈವೇದ್ಯ ಮಾಡೀನಿ. ಇಷ್ಟು ಬಿಟ್ರೆ ಏನೂ ಮಾಡಲಿಲ್ಲ ಅವತ್ತು ನೈಟ್ ನಾನು. ನೆಕ್ಸ್ಟ್ ಟೈಮ್ ನೋಡೋನು, ಏನಾದರೂ ಮಾಡೋಕೆ ಸಾಧ್ಯ ಆದ್ರೆ ಮಾಡೋನು. ಯಾವತ್ತಿದ್ರು ನಾ ಏನಾದರೂ ಸಿಂಪಲ್ ಮಾಡೋಕೆ ಟ್ರೈ ಮಾಡ್ತಿರ್ತನು. ಜಾಸ್ತಿ ಈ ಆಡಂಬರ ಎಲ್ಲ ಮಾಡಕ್ಕೆ ಹೋಗಂಗಿಲ್ಲ ನಾವು. ಆದಷ್ಟು ಸಿಂಪಲ್ ಇರಬೇಕು, ಸಿಂಪಲ್ ಬದುಕಬೇಕು ಅನ್ನೋ ಆಸೆ ಐತೆ ನನಗೆ. ಇವತ್ತಿನ ವಿಡಿಯೋ ಎಲ್ಲರಿಗೂ ಇಷ್ಟ ಆಗೈತೆ ಅನ್ಕೊಂಡಿನಿ. ನಿಮಗೆ ಇಷ್ಟ ಆದ್ರೆ ಏನು ಮಾಡ್ಬೇಕಂತ ಗೊತ್ತೈತಿ. ಹೊಸ್ದಾಗಿ ನೋಡೋರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಂಗೆ ಒಂದು ಲೈಕ್ ಮಾಡಿರಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ಹೇಳ್ರಿ. ನಿಮ್ಮ ಮನೆಯೊಳಗೂ ಈ ಥರ Brahma Kamal ಆಗಿದ್ದು ಎಕ್ಸ್ಪೀರಿಯನ್ಸ್ ಏನಾರ ಇದ್ರೆ ಹಂಚ್ಕೋರಿ. ನಿಮ್ಗೆ ಮತ್ತು ನೆಕ್ಸ್ಟ್ ವಿಡಿಯೋ ಒಂದು ರೆಸಿಪಿ ವಿಡಿಯೋ ಮಾಡೀನಿ. ರೆಸಿಪಿ ಅಂದ್ರೆ ಏನು ದೊಡ್ಡ ರೆಸಿಪಿ ಅಲ್ಲ, ಸಿಂಪಲ್ ರೆಸಿಪಿ ಎಲ್ಲರಿಗೂ ಗೊತ್ತಿರೋದನ್ನು. ಅದು ಆ್ಯಕ್ಚುಲಿ ಅಪರೂಪಕ್ಕೆ ಸಿಗ್ತೈತೆ ಯಾವಾಗಾರೊಮ್ಮೆ. ನಿಮ್ಗೆ ನೆಕ್ಸ್ಟ್ ವಿಡಿಯೋದಾಗ ಅದನ್ನು ಅಪ್ಲೋಡ್ ಮಾಡ್ಬೇಕು ಅನ್ಕೊಂಡಿನಿ. ಒಬ್ರು ಯಾರೋ ಕಮೆಂಟ್ ಹಾಕಿದ್ರು ನಂಗೆ, ರೊಟ್ಟಿ ಹೆಂಗೆ ಉಬ್ಬಿಸ್ತೀರಿ ನೀವು ಒಲಿ ಮ್ಯಾಗ ಅಂಥೇಳಿ. ಅದನ್ನು ಒಂಚೂರು ವಿಡಿಯೋ ಮಾಡೀನಿ. ನೆಕ್ಸ್ಟ್ ವಿಡಿಯೋ ಅದೇ ಇರ್ತೈತಿ, ಕಾಯ್ಕೋತೀರಿ. ಹಂಗೆ ನಿಮ್ಮ ಕಟಿಂಗ್ ಸ್ಟಿಚಿಂಗ್ ವಿಡಿಯೋನು ಬರ್ತಿರ್ತಾವು. ನಿಮ್ಗೆ ಇಂಟ್ರೆಸ್ಟಿಂಗ್ ಇದ್ರೆ, ನಿಮ್ಗೆ ಯಾವ್ದಾರ ಟಫ್ ಅನ್ಸಿದ್ರೆ ನಂಗೆ ಕಮೆಂಟ್ ಮಾಡಿ ಹೇಳ್ರಿ. ಆ ವಿಡಿಯೋನು ಶೇರ್ ಮಾಡೋಕೆ ಟ್ರೈ ಮಾಡ್ತೇನೆ ನಾನು. ಇವತ್ತಿನ ವಿಡಿಯೋ ಇಷ್ಟ. ಇವತ್ತಿನ ವಿಡಿಯೋ ಮುಗಿಸ್ಬಿಡೋನು ಇಷ್ಟ. ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೇನೆ ನಾನು. ಅಲ್ಲಿವರೆಗೂ thanks for watching. ಹಂಗೆ ಈ ಬ್ರಹ್ಮ ಕಮಲದ ಬಗ್ಗೆ ಇನ್ನೂ ಏನರ ವಿಶೇಷತೆ ಇದ್ರೆ ನನಗೂ ಶೇರ್ ಮಾಡಿರಿ. ಇದ್ರ ಬಗ್ಗೆ ನಾನು ಇನ್ನೂ ತಿಳ್ಕೊಳಕ್ಕೆ ಟ್ರೈ ಮಾಡ್ತೇನೆ. ಇವತ್ತಿನ ವಿಡಿಯೋ ಇಷ್ಟ. Thanks for watching. Take care. Bye.